ಅಂತೂ ಇಂತೂ ಮಂತ್ರಾಲಯ ತಲುಪಿದ್ದೀವಿ. poojyaya ragavendraya satyadharma rataayach bhajatam kalparukshaya namatam kamadenave namaha. ಆ ಮಂತ್ರ ಶಬ್ದನ ಕೇಳ್ತಾ ಇದ್ರೇನೆ ಏನೋ ಮನಸ್ಸಲ್ಲಿ ಭಕ್ತಿ ತಾನಾಗೆ ಬರುತ್ತೆ.
ಒಂದು Hello everyone, welcome to our channel.
ನಾವೆಲ್ಲರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಮೈಸೂರಿಂದ ಟ್ರೈನ್ಗೆ ಹೊರಡ್ತಾ ಇದ್ದೀವಿ. ಎಲ್ಲರೂ ಮೈಸೂರಿಗೆ ಟ್ರೈನ್ಗೋಸ್ಕರ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ, ಫ್ಯಾಮಿಲಿ ಎಲ್ಲರೂ. ಒನ್ ತರ್ಟಿಗೆ ಇದ್ದಿದ್ದು ಟ್ರೈನು ಎರಡೂವರೆ, ಎರಡು ಮುಕ್ಕಾಲ್ಗೆ ಬಂತು. ಟ್ರೈನ್ ಹೊರಡೋ ಅಷ್ಟರಲ್ಲಿ ಮೂರು ಗಂಟೆ ಆಗಿತ್ತು. ತುಂಬ ಲೇಟ್ ಆಯಿತು ಟ್ರೈನ್ ಬರೋದು. ರಿಟರ್ನ್ ಟಿಕೆಟ್ಗೆ ಇನ್ನೂ ಕನ್ಫರ್ಮೇಷನ್ ಬಂದಿಲ್ಲ, ಅದೇನು ಬರುತ್ತಾ ಇಲ್ವಾ ಅಂತಲೂ ಗೊತ್ತಿಲ್ಲ. ಆ ಕಡೆಯಿಂದ ವಾಪಸ್ ಬರೋಕ್ಕೆ ಟ್ರೈನ್ ಯಾವ ರೀತಿ ಇರುತ್ತೋ ಅನ್ನೋದೇ ಭಯ ಆಗಿದೆ. ಮಂತ್ರಾಲಯಕ್ಕೆ ಹೋದ್ಮೇಲೆ ಅಲ್ಲಿ ಯಾವ ರೀತಿ ಎಲ್ಲ ಹೇಗೆಲ್ಲ ಪೂಜೆ ಆಯಿತು, ಏನೇನೆಲ್ಲ ಆಯಿತು ಅನ್ನೋದನ್ನು ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಹಾಗೆ ನೀವು ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮಗೆ ಹೊರಗಡೆ ಫುಡ್ಡು ಅಷ್ಟು ಅಡ್ಜಸ್ಟ್ ಆಗೋದಿಲ್ಲ, ಅದಕ್ಕೋಸ್ಕರ ಮನೆಯಿಂದನೇ ತಿಂಡಿ ಎಲ್ಲ ತಂದಿದ್ದೀವಿ. ಚಿತ್ರಾನ್ನ, ಮೊಸರನ್ನ, ಚಪಾತಿ ಎಲ್ಲ ತೊಗೊಂಡು ಬಂದಿದ್ದೀವಿ, ತಿಂತಾಯಿದ್ದೀವಿ ಇವಾಗ. ಇವಾಗ ಸಂಜೆ ಒಂದು ಐದು, ಐದೂವರೆ ಟೈಮ್ ಇದು. ಬೆಂಗಳೂರು ತಲುಪ್ತಾ ಇದ್ದೀವಿ. ಮಳೆ ಬರ್ತಾಯಿತ್ತು. ಆ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವಾತಾವರಣ ಕೂಲಾಗಿ ತುಂಬಾ ಚೆನ್ನಾಗಿತ್ತು. ಇವಾಗ ಮಧ್ಯರಾತ್ರಿ ಒಂದು ಹನ್ನೊಂದುವರೆ ಟೈಮು. ಎಷ್ಟು ಕತ್ತಲಾಗಿದೆ, ಟ್ರೈನು ಹೋಗ್ತಾ ಇದೆ. ಮಧ್ಯರಾತ್ರಿ ಒಂದು ಗಂಟೆ ಒಂದು ಕಾಲ್ಗೆಲ್ಲ ಹೋಗಿ ತಲುಪಿದ್ವಿ. ರೈಲ್ವೆ ಸ್ಟೇಷನಿಂದ ನಾವು ಮಂತ್ರಾಲಯಂ ಟೆಂಪಲ್ಗೆ ಒಂದು ಆಟೋ ಮಾಡಿಕೊಂಡು ಹೋದ್ವಿ. ಅಲ್ಲಿಗೆ ಹೋಗುವಷ್ಟರಲ್ಲಿ ಎರಡು ಗಂಟೆ ಆಗಿತ್ತು. ನಾಳೆ ಬೆಳಗ್ಗೆ ಏಕಾದಶಿ ಇರೋದ್ರಿಂದ ತುಂಬ ರಶ್ಶು ಟೆಂಪಲು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇವ್ರು ಯಾರಿಗೂ ರೂಮ್ ಸಿಗ್ದೇ ಹೊರಗಡೆನೆ ಮಲ್ಕೊಂಡಿದ್ದಾರೆ. ರೂಮ್ ಹುಡುಕಿ ಒಂದಕ್ಕೆ ಡಬಲ್ ಚಾರ್ಜ್ ಕೊಟ್ಟು ರೂಮ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಡೇ ಟೆಂಪಲ್ಗೆ ಹೋದೋ. ಆ ದೇವಸ್ಥಾನದ ಸುತ್ತ ನೋಡಿ ಅದೆಷ್ಟು ಚೆನ್ನಾಗಿದೆ, ಅದು ನೋಡ್ತಾ ಇದ್ರೇ ಒಂದು ಖುಷಿಯಾಗುತ್ತೆ. ಮತ್ತು ಅಲ್ಲಿ ಮಂತ್ರದ ರೆಕಾರ್ಡ್ ಹಾಕಿದ್ದಾರೆ, ಅದು ಕೇಳ್ತಾ ಇದ್ರೆ ಮನಸ್ಸಿಗೆ ಏನೋ ಒಂದು ಸಮಾಧಾನ. ಇವಾಗ ರಾಯರ ದರ್ಶನ ಮಾಡ್ಕೊಂಡು ಬರೋಣ. ಇವತ್ತು ತುಂಬ ರಶ್ ಇದೆ ದೇವಸ್ಥಾನ, ಫುಲ್ಲು ದೊಡ್ಡ ಕ್ಯೂ ಇದೆ. ನಾವು ಒನ್ ಅವರ್ ಕ್ಯೂ ನಿಂತಿದ್ವಿ ದರ್ಶನ ಮಾಡೋದಕ್ಕೋಸ್ಕರ. ಮತ್ತು ಇವತ್ತು ಯಾವುದೇ mantrakshate, prasada, ಅನ್ನ ಪ್ರಸಾದ ಯಾವುದು ಕೂಡ ಕೊಡಲಿಲ್ಲ. ಏಕಾದಶಿ ಇರೋದ್ರಿಂದ ರಾಯರ ಉಪವಾಸ ಇದೆ ಅಂತ ಹೇಳ್ಬಿಟ್ಟು ಯಾವುದು ಯಾವುದೇ ಪ್ರಸಾದನೂ ಕೂಡ ಕೊಡಲಿಲ್ಲ. ಪ್ರಸಾದ ಸಿಗಲಿಲ್ಲ ಅಂದರೂ ಏಕಾದಶಿ ದಿನ ರಾಯರ ದರ್ಶನ ಮಾಡೋದೇ ಒಂದು ಪುಣ್ಯ ಅಂತ ಹೇಳಿ ತುಂಬ ಚೆನ್ನಾಗಿ ರಾಯರ ದರ್ಶನ ಆಯಿತು. ಚೆನ್ನಾಗಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ.
ಇದೆಲ್ಲ ಅಲ್ಲಿ ಹೊರಗಡೆ ಎಕ್ಸಿಬಿಷನ್ ಥರ ಮಾಡಿ ಸ್ವಲ್ಪ ಎಲ್ಲ ಈ ಥರ ಇಟ್ಟಿದ್ದಾರೆ. ರಾಯರ ರಾಯರ ವಿಗ್ರಹ, ಆನೆಗಳು, ಮತ್ತು ಅಲ್ಲಿ ಪೀಠ, ದ ಪ್ರತಿಯೊಂದನ್ನು ಕೂಡ ಜನ ನೋಡೋದಕ್ಕೋಸ್ಕರ ತುಂಬ ಚೆನ್ನಾಗಿ ಈ ಥರ ಅಲಂಕಾರ ಮಾಡಿ ಇಟ್ಟಿದ್ದಾರೆ. ನೋಡಿ, ಶ್ರೀಕೃಷ್ಣನ ವಿಗ್ರಹ ಅದೆಷ್ಟು ಚೆನ್ನಾಗಿದೆ. ಅದು ಉಯ್ಯಾಲೆ ಮೇಲೆ ಕೂತಿರೋಂಥ ವಿಗ್ರಹ. ಮತ್ತು ಇದೊಂದು ಸಿಂಹಾಸನ, ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇದೆಲ್ಲ ನಾವು ಸುತ್ತ they temple ಸುತ್ತ ನೋಡ್ಕೊಂಡಿದ್ದಾದಮೇಲೆ ಮತ್ತು ಕಾಮನಾಗಿ ಗೊತ್ತಲ್ಲ, ಎಲ್ಲರೂ ಫೋಟೋ ತೆಕ್ಕೊಳ್ಳೇಬೇಕು. ಅದು ಅಷ್ಟು ದೂರದಿಂದ ಬಂದು ನಾವು ರಾಯರ ಟೆಂಪಲ್ ಮುಂದೆ ಫೋಟೋ ತೆಕ್ಕೊಳ್ಳಿಲ್ಲ ಅಂದರೆ ಅದಕ್ಕೆ ಅರ್ಥನೇ ಇರಲ್ಲ. ಸೊ ನಾವಿವಾಗೆಲ್ಲ ದೇ ದೇವಸ್ಥಾನದ ಮುಂದೆ ಫೋಟೋನ ತೆಕ್ಕೊಳ್ತಾ ಇದ್ದೀವಿ. ಇದು ನಮ್ಮ ಫ್ಯಾಮಿಲಿ ಫ್ಯಾಮಿಲಿ ಫೋಟೋ. ಮತ್ತೆ ಮತ್ತೆ ರಾಯರ ದರ್ಶನ ನಮಗೆ ಪುನಃ ಪ್ರಾಪ್ತಿಯಾಗ್ತಾ ಇರಲಿ ಅಂತ ಕೇಳ್ಕೊಳ್ತೀವಿ ದೇವ್ರನ್ನ. ಆದರೆ ಇಲ್ಲಿ ಭಯಂಕರ ಬಿಸಿಲು, ಬೆಳಿಗ್ಗೆ ಒಂಬತ್ತುವರೆ ಟೈಮಲ್ಲೇ ಕೂಡ ಹೆವಿ ಬಿಸಿಲು. ನಮ್ಮ ಮೈಸೂರವರಂತೂ ಇಲ್ಲಿ ಬಂದು ಇರೋದಕ್ಕೆ ತುಂಬಾ ಕಷ್ಟ. ಇಲ್ಲಿಂದ ಮುಗಿಸ್ಕೊಂಡು ನಾವು ಸ್ವಲ್ಪ ಸುತ್ತಮುತ್ತ ಇರೋ ದೇವಸ್ಥಾನಗಳನ್ನ ನೋಡೋದಕ್ಕೆ ಅಂತ ಆಟೋದಲ್ಲಿ ಹೊರಟಿದ್ದೀವಿ. ಮತ್ತು ಇವಾಗ ಲಾಸ್ಟು ರೂಮ್ ಖಾಲಿ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಮತ್ತು ರೈಲ್ವೆ ಸ್ಟೇಷನ್ ಸಂಜೆ ಟ್ರೈನ್ ಇದೆ ನಮಗೆ, ಆದರೆ ರಿಸರ್ವೇಷನ್ ಕನ್ಫರ್ಮ್ ಆಗಲಿಲ್ಲ ನಮಗೆ, ಕ್ಯಾನ್ಸಲ್ ಆಗಿದೆ. ಟ್ರೈನ್ ಎಷ್ಟು ರಶ್ ಇರುತ್ತೆ ಅನ್ನೋದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಆದರೂ ಹೋಗಲೇಬೇಕು, ಯಾವ ಟ್ರೈನ್ ಸಿಗುತ್ತೆ ಅದಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ ಹಾಗೆ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಮೂರು ಟ್ರೈನ್ಗಾಗೋ ಜನ ಒಂದೇ ಟ್ರೈನ್ಗೆ ಹತ್ತೋ ಥರ ಇದೆ, ಅಷ್ಟು ರಶ್ ಇದೆ. ಫ್ರೆಂಡ್ಸ್, ನಾನು ಹೇಳೋದೇನು ಅಂದರೆ, ನೀವು ರಿಸರ್ವೇಷನ್ನ ಆ ಕಡೆಯಿಂದ ರಿಟರ್ನ್ ಟಿಕೆಟ್ ಬುಕ್ ಮಾಡುವಾಗ ಮಂತ್ರಾಲಯದಿಂದ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಹಿಂದೆ ಒಂದು ಐವತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ರಾಯಚೂರಿಂದ ಮಾಡಿ ನಿಮಗೆ ಕನ್ಫರ್ಮಾಗಿ ಟಿಕೆಟ್ ಸಿಗುತ್ತೆ, ಆರಾಮಾಗಿ ಬರ್ಬೋದು. ಮಂತ್ರಾಲಯದಿಂದ ಯಾವಾಗಲೂ ರಿಟರ್ನ್ ಟಿಕೆಟು ಸಿಗೋದಿಲ್ಲ, ತುಂಬ ಕಷ್ಟಪಟ್ಟು ಬರಬೇಕಾಗುತ್ತೆ. ಇದೊಂದು ಸಜೆಷನ್ನು ನಾನು ನಿಮಗೆ ಹೇಳ್ತಾ ಇರೋದು. ನೋಡಿ ಎಷ್ಟು ಜನ ಅಲ್ಲಲ್ಲೇ ಮಲ್ಕೊಬಿಟ್ಟಿದ್ದಾರೆ. ತುಂಬ ರಶ್ ಇತ್ತು ರೈಲ್ವೆ ಸ್ಟೇಷನ್ನು, ಟ್ರೈನ್ ಅಂತೂ ಭಯಂಕರ ರಶ್ಶು, ತುಂಬ ಸಾಕಾಗೋಯ್ತು. ಟ್ರೈನ್ ಬೇರೆ ತುಂಬ ಲೇಟು, ಆರೂವರೆಗೆ ಬರಬೇಕಿದ್ದ ಟ್ರೈನು ರಾತ್ರಿ ಎಂಟು ಗಂಟೆಗೆ ಬಂತು. ಎಂಟು ಗಂಟೆ ತನಕ ರೈಲ್ವೆ ಸ್ಟೇಷನಲ್ಲೇ ಅಡ್ಡಾಡಿಕೊಂಡು ಎಲ್ಲರೂ ಟೈಮ್ ಪಾಸ್ ಮಾಡ್ಕೊಂಡಿದ್ವಿ. ಕೊನೆಗೂ ಎಂಟು ಗಂಟೆಗೆ ಟ್ರೈನ್ ಬಂತು. ಟ್ರೈನಲ್ಲಿ ಮೊಬೈಲ್ ತೆಗಿಯೋದಿರಲಿ, ಕೈ ಕಾಲೇ ಆಡ್ಸೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಂದ ಬೇರೆ ಮೈಸೂರು ಟ್ರೈನು ಆರಾಮಾಗಿ ಫ್ರೀಯಾಗಿತ್ತು. ಆ ಟ್ರೈನ್ ಹತ್ಕೊಂಡು ಮೈಸೂರಿಗೆ ಬಂದು ಮನೆ ತಲುಪಿದ್ವಿ ಕೊನೆಗೂ. Okay, thank you friends. Video ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೂ ಒಂದು ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗೋಣ. Thank you for watching.